Raita Sena Karnataka, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? Raita Sena Karnataka, ರೈತರ ಹೋರಾಟಕ್ಕೆ. ಮಹಾದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ.
ಮಹಾದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಶೀಘ್ರದಲ್ಲಿ ಜಾರಿಯಾಗಲೇಬೇಕು. ಹುಬ್ಬಳ್ಳಿ ಧಾರವಾಡದ ಜನತೆಗೆ ಕುಡಿಯುವ ನೀರಿನ ಯೋಜನೆ ಶೀಘ್ರದಲ್ಲಿ ಜಾರಿಯಾಗಲೇಬೇಕು.
ಮೀಡಿಯಾದ ಮುಂದ, ಪ್ರೆಸ್ ಮುಂದ ಹೇಳಿ ಸುಮ್ಮನೆ ವಿನಾಕಾರಣವಾಗಿ ಅವ್ರ ಮೇಲೆ ಇವ್ರ ಮೇಲೆ ಎತ್ತಿ ಕಟ್ಟುವಂತ ಶಬ್ದವನ್ನು ಬಳಕೆ ಮಾಡಬೇಡಿ. ನಿಮ್ಮ ಒಂದು ಮತಕ್ಷೇತ್ರಕ್ಕೆ ಹೆಚ್ಚು ನೀರು ಬೇಕಾಗುತ್ತಾ? ನಿಮಗೆ ಓಟ್ ಹಾಕಿ ಗೆಲ್ಲಿಸಿದಂತ ನಾಗರಿಕರಿಗೆ ನೀವು ಕೊಡುವಂತ ಹಕ್ಕು ಇದು. ನಿಮಗ ಕೊಡಬೇಕಾದಂತ ಅತ್ಯಂತ ಅವಕಾಶ ಇದೆ. ನೀವು ಈ ಕಾರ್ಯವನ್ನು ಮಾಡಬೇಕು ಅನ್ನುವಂತ ಗೌರವಪೂರ್ವಕವಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇವತ್ತಾದರೂ ಕೂಡ ನೀವು ಒಂದರ ಸಭೆ ಮಾಡಿದ್ದೀರಿ. ಕೇಂದ್ರದಲ್ಲಿ ಏನು ತಪ್ಪು ನಡೀತಾ ಇದೆ, ರಾಜ್ಯದ ಅಧಿಕಾರಿಗಳು ಏನು ತಪ್ಪುತ್ತಾ ಇದೆ, ನೀವು ನೇರವಾಗಿ ಒಂದು ಅಧಿಕಾರಿಗಳ ಸಭೆ ಕರೆದು ಎಲ್ಲಿ ತಪ್ಪಿಸ್ತಾರ, ಎಲ್ಲಿ ಏನು ಕಾನೂನು ತೊಡಕಿದೆ, ಎಲ್ಲಿ ಏನು ಸಮಸ್ಯೆ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ನೀವು. ಸುಮ್ಮನೆ ರಾಜ್ಯದ ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ ಹಾಕುವಂತ ರಾಜಕಾರಣ ಮಾಡೋದು ಸೂಕ್ತವಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಸರಿಯಲ್ಲ ಅನ್ನುವಂಥ ಸ್ಪಷ್ಟವಾಗಿ ಹೇಳಿ, ಮತ್ತು ಈ ತಿಂಗಳ ಒಳಗಾಗಿ ನೀವು, ಇದೇ ಫೆಬ್ರವರಿ ತಿಂಗಳ ಒಳಗಾಗಿ ನೀವು ಈ ಎರಡು ಯೋಜನೆಗೆ ಪರವಾನಗಿ ಕೊಡಿಸ್ಬೇಕು. ಕೊಡಿಸದೆ ಹೋದ್ರೆ ನಾವು ಇದೇ ಕಚೇರಿ ಮುಂದೆ ಹಗಲಿರುಳು ಧರಣಿ ಮಾಡ್ತೀವಿ, ಹಗಲಿರುಳು ಧರಣಿ ಮಾಡ್ತೀವಿ. ನಾವು ಬಸವಣ್ಣವ್ರಂಗ ವಚನ ಕೊಡ್ತಾ ಇದ್ದೇವೆ, ಮಾತು ಕೊಡ್ತಾ ಇದ್ದೇವೆ. ಆಕಸ್ಮಿಕವಾಗಿ ವಿಳಂಬವಾದ್ರೆ ನಮ್ಮ ಪ್ರಾಣವನ್ನಾದ್ರೂ ಕೊಟ್ಟರು ನಾವು ಧರಣಿ ಮಾಡ್ತೀವಿ ಅನ್ನುವಂತಹದ್ದು ಇಲ್ಲಿ ಸ್ಪಷ್ಟತೆಯನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಆದ ಕಾರಣದಿಂದ ಸಂಸದರು ಏನು ಒಂದು ಕೇಂದ್ರದ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಏನು ಒಂದು ಇವತ್ತು ಸಂಸತ್ ಭವನದಲ್ಲಿ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದೀರಿ, ನೀವು ಪಾಲ್ಗೊಂಡು ಈ ದೇಶದ ಬಗ್ಗೆ, ಬಜೆಟ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ. ಅದರ ಬಗ್ಗೆ ನಮ್ದು ಸಂಪೂರ್ಣ ಸ್ವಾಗತ ಇದೆ, ನಿಮಗೆ ನಮ್ದು ಬೆಂಬಲವೂ ಇದೆ. ಆದರೆ ಮಹದಾಯಿ ಯೋಜನೆಯಾಗಿ ತಾವುಗಳು ಶೀಘ್ರವಾಗಿ ಜಲ ಸಂಪನ್ಮೂಲ ಸಚಿವರಾದಂಥ ಭೂಪೇಂದ್ರ ಯಾದವ್ ಅವರನ್ನು ಕೂಡ ನಾವು ಭೇಟಿಯಾಗಿದ್ದೇವೆ. ಮತ್ತು ಏನು ಮಂತ್ರಾಲಯ ಇಲಾಖೆ, ಪರಿಸರ ಇಲಾಖೆಗೂ ಕೂಡ ನಾವು ಭೇಟಿಯಾಗಿದ್ದೇವೆ. ಹೋದ ಸಲ ಸಂಸತ್ ಭವನದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ನಿಮ್ಮ ಖುದ್ದಾಗಿ ನಿಮ್ಮ ಅಲ್ಲಿ ಆಫೀಸಿಗೆ ಬಂದು ಮನವಿಯನ್ನು ಕೊಟ್ಟಿದ್ದೇವೆ. 26 ಮಂದಿ ಸಂಸದರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆದರೂ ನಮ್ಮ ಮನೆಯನ್ನ ನೀವು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ ಅಂದ್ರೆ ನಾವು ಇವತ್ತ ಹೋರಾಟ ಇಳಿಯುವುದು ಅನಿವಾರ್ಯವಾಗಿದೆ. ನಿಮ್ಮ ವೈಯಕ್ತಿಕ ವಿರುದ್ಧ ನಮ್ದು ಏನಿಲ್ಲ, ನಿಮ್ಮ ವೈಯಕ್ತಿಕ ವಿರುದ್ಧ ನಮ್ದು ಏನಿಲ್ಲ. ನೀವೇನ್ ನಮ್ ಬೀಗರ ಆಗ್ಬೇಕಾಗಿಲ್ಲ, ನಮ್ಗೆ ಅಣ್ತಮ್ಗಳು ಆಗ್ಬೇಕಾಗಿಲ್ಲ. ನಿಮ್ದು ನಾವು ತಿಂದಿಲ್ಲ, ನಿಮ್ದು ನಾವು ತಿಂದಿಲ್ಲ. ಆದ್ರೆ ನಾವು ಇವತ್ತು ಹೋಟ್ ಹಾಕಿ ನಿಮ್ಮನ್ನ ಮ್ಯಾಕ್ ಕಳಿಸಿವಿ, ನೀವು ದೊಡ್ಡವರಾಗಿರ ಅನ್ನೋದನ್ನ ಮರಿಬೇಡ್ರಿ. ಇದನ್ನ ರಾಜಕೀಯ ಗೂಳಿಸ್ಬೇಡ್ರಿ, ರಾಜಕಾರಣ ಮಾಡಬೇಡ್ರಿ ಅನ್ನುವಂಥದ್ದು ವಿನಂತಿ ಪೂರ್ವಕ ಹೇಳಿ, ಇವತ್ತ ಸಂಸದರ ಪರವಾಗಿ ಯಾರಿಲ್ಲಿ ಕಾರ್ಯನಿರ್ವಹಿಸ್ತಿದ್ದೀರಿ ಅವ್ರು ಬಂದು ನಮ್ಮ ಮನವಿಯನ್ನು ತಗೊಂಡು ಪ್ಯಾಕ್ಸ್ ಮುಖಾಂತರ ಸಂಸದರ ಗಮನಕ್ಕೆ ತೊಂಬನ್ನಿ ಅನ್ನುವಂಥದ್ದು ನಾನು ಗಂಭೀರವಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
भारत माता की।
ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ PA ಆಗಿ ಕೆಲಸ ಮಾಡುವಂತ ನವೀನ್ ಅವರು, ಪ್ರವೀಣ್ ಅವರಿಗೆ ನಮ್ಮ Raita Sena Karnataka ಪರವಾಗಿ, ಹುಬ್ಬಳ್ಳಿ ಧಾರವಾಡದ ಜನತೆ ಪರವಾಗಿ ತಮಗೆ ನಾವು ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಅಭಿನಂದನೆಯನ್ನು ಕೂಡ ದೂರವಾಣಿ ಮೂಲಕ ನಿಮ್ಮ ಸಂಸದರಿಗೆ ಮತ್ತು ನಮ್ಮ ಸಂಸದರಿಗೆ ನೀವು ಇದರ ವಿಷಯನ ಗಮನಕ್ಕೆ ತರಬೇಕಾದಂಥ ಆದ್ಯ ಕರ್ತವ್ಯ ತಮ್ಮದಾಗಿದೆ. ಇದನ್ನ ಬಹಳ ಗಂಭೀರವಾಗಿ ತಾವು ಪರಿಗಣಿಸಿ ಸಂಬಂಧಪಟ್ಟ ಸಂಸದರಿಗೆ ಮತ್ತು ಅಧಿಕಾರಿಗಳಿಗೆ ಇದನ್ನು ಗಮನಕ್ಕೆ ತರಬೇಕು. ಈ ಒಂದು ಕಾರ್ಯ ಬೇಗ ಆಗಬೇಕು ಅನ್ನುವಂಥದ್ದನ್ನ ನಮ್ಮೆಲ್ಲ ರೈತರ ಪರವಾಗಿ ಮತ್ತು ತಾವು ಕೂಡ ಸಂಸದರಿಗೆ ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ತಮಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಇದೇ ತಿಂಗಳ ಒಳಗಾಗಿ ಈ ಒಂದು ಯೋಜನೆಗೆ ಪರವಾನಗಿ ಕೊಡಿಸಿದ್ದಲ್ಲಿ ಅವರಿಗೆ ನಾವು ಹೃತ್ಪೂರ್ವಕ ಗೌರವವನ್ನು ಸಲ್ಲಿಸ್ತೀವಿ. ಆಕಸ್ಮಿಕವಾಗಿ ವಿಳಂಬ ಮಾಡಿದರೆ ಅವರ ಗಮನಕ್ಕೆ ನಾವು ಇಂದು ತರ್ತಾ ಇದ್ದೇವೆ. ನಿರಂತರ ಹಗಲು ರಾತ್ರಿ ಇದೇ ಜಾಗದ ಮುಂದೆ ಧರಣಿ ಮಾಡ್ತೀವಿ. ನಮಗೇನಾದರೂ ರೈತರಿಗೆ ಪ್ರಾಣಕ್ಕಾಗ್ಲಿ ಆರೋಗ್ಯಕ್ಕಾಗ್ಲಿ ಸಂಸ್ಕಾರ ಆದ್ರೆ ಅದನ್ನ ಲೋಕಸಭಾ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರು ಹೊಣೆ ಹೊರಬೇಕಾಗ್ತದೆ. ಆ ಒಂದು ಎಚ್ಚರಿಕೆ ಮುಖಾಂತರ ನಾವು ಇವತ್ತು ಗೌರವಪೂರ್ವಕ ತಮಗ ಮನವಿ ಕೊಡ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಕರ್ನಾಟಕ ಮಾತಾ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ನಾಗರಿಕರಿಗೆ, ಸುತ್ತಮುತ್ತಲಿನ ಗ್ರಾಮಗಳಿಗೆ ಏನು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜುಲೈ 16, 2015ರಿಂದ ಪ್ರಾರಂಭವಾದಂಥ ಹೋರಾಟ, ಈ ಒಂದು ಹೋರಾಟ ಒಂದು ವ್ಯಕ್ತಿಗತವಾದಂಥ ಹೋರಾಟ ಅಲ್ಲ. ಇದು ಇಡೀ ನಾಡಿನ ಜನರಿಗೆ ಕುಡಿಯುವ ನೀರಿನ ಯೋಜನೆಯಾಗಿ ಇವತ್ತ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದಂಥ ಟ್ರಿಬ್ಯುನಲ್ ಆದೇಶವಾಗಿದೆ. 2018 ಆಗಸ್ಟ್ 14ರಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯದ ಏನು ಒಂದು ಸಮಿತಿ ಮಾಡಿದಂಥ ಟ್ರಿಬ್ಯುನಲ್ ಆದೇಶವನ್ನ ನೀಡಿದೆ. ಈಗಾಗಲೇ ಕರ್ನಾಟಕ ರಾಜ್ಯಕ್ಕೆ 13.42 TMC ನೀರನ್ನ ನ್ಯಾಯಾಧೀಕರಣ ಆದೇಶ ಮಾಡಿದ್ದು, ಅದೇ ರೀತಿ ಗೋವಾಕ್ಕೂ ಕೂಡ 24 TMC point ಜೀರೋವನ್ನು ಕೊಟ್ಟಿದೆ. ಅದರ ಜೊತೆಗೆ ಮಹಾರಾಷ್ಟ್ರಕ್ಕೂ ಕೂಡ ಅರ್ಧ TMC ನೀರನ್ನು ಕೂಡ ಹಂಚಿಕೆ ಮಾಡಿದೆ.
ಈ ಒಂದು ಹೋರಾಟದಲ್ಲಿ ಸುಮಾರು 11 ಜನ ರೈತರು ಪ್ರಾಣವನ್ನ ತ್ಯಾಗ ಮಾಡಿ, ನೂರಾರು ಜನರು ಲಾಠಿ ಏಟಿಲಿಂದ ಬಳಲಿ, ಇಡೀ ನಾಡಿಗೆ ಒಳ್ಳೆಯದಾಗಲಿಕ್ಕೆ ರಾಜ್ಯ ಮತ್ತು ಅಂತಾರಾಜ್ಯ, ದೇಶ, ಅಂತಾರಾಷ್ಟ್ರ ಮಟ್ಟದೊಳಗೂ ಕೂಡ ಈ ಹೋರಾಟ ಕೊಂಡೊಯ್ಯುವಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಇಷ್ಟಾದರೂ ಕೂಡ ಇವತ್ತ ಕುಡಿಯುವ ನೀರಿನ ಯೋಜನೆಗೆ ನಮ್ಮ ಕರ್ನಾಟಕದ ಎಲ್ಲರೂ ಬಂತು, ಮೂರೂ ಪಕ್ಷಗಳ ಬಂತು, ಎಲ್ಲರೂ ಕೂಡ ಈ ರಾಜಕೀಯ ಮಾಡಿದ್ದು ಅತ್ಯಂತ ಹೇಸಿಗೆಯ ಕೆಲಸ. ಇದನ್ನು ಮಾಡಬಾರ್ದಾಗಿತ್ತು. ಆದರೂ ಕೂಡ ಈ ರಾಜಕೀಯ ತಮ್ಮ ಲಾಭಕ್ಕಾಗಿ ರೈತರನ್ನು ಬಳಕೆ ಮಾಡಿಕೊಂಡು, ನಾಗರಿಕರನ್ನು ಬಳಕೆ ಮಾಡಿಕೊಂಡು ಮತವನ್ನು ತಗೊಂಡು ಅಧಿಕಾರಕ್ಕೆ ಬಂದರು. ಇನ್ನೂವರೆಗಿನೂ ಏನು ಸುಪ್ರೀಂ ಕೋರ್ಟ್ ನೇಮಕ ಮಾಡಿದಂತ ಟ್ರಿಬ್ಯುನಲ್ ಆದೇಶ ಮಾಡಿದ್ರು ಕೂಡ ಇನ್ನೂ ಕೂಡ ನೀರು ಕೊಡ್ತಾ ಇಲ್ಲ ಅಂದ್ರೆ ಅತ್ಯಂತ ಇದು ಹೇಸಿಗೆಗೇಡಿ ಸಂಗತಿ. ಈ ದೇಶದಲ್ಲಿ ಪ್ರಥಮ ಆದ್ಯತೆ ಕೊಡೋದು ಕುಡಿಯುವ ನೀರಿಗಾಗಿ. ಇವತ್ತು ವರ್ಲ್ಡ್ ವಾಟರ್ ಪಾಲಿಸಿ ಹೇಳ್ತದ, ಒಂದನೇ ಆದ್ಯತೆ ಕುಡಿಯೋದಕ್ಕಾಗಿ ಕೊಡಬೇಕು, ಎರಡನೇದು ಕೃಷಿಗಾಗಿ, ಮೂರನೇದು ಕೈಗಾರಿಕಾ, ಇನ್ನೊಂದು ಇತ್ಯಾದಿ. ಆದ್ರೆ ಇವತ್ತ ಕುಡಿಯುವ ನೀರಿನ ಯೋಜನೆಗೆ ಇಷ್ಟೊಂದು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ಇವತ್ತ ಈ ರಾಜ್ಯದಲ್ಲಿ 28 ಮಂದಿ ಸಂಸದರಿದ್ದು, 224 ಮಂದಿ ಶಾಸಕರಿದ್ದು, ಒಂದು ಗೋವಾ ರಾಜ್ಯಕ್ಕೆ ಸರಿಯಾಗಿ ಅದಕ್ಕೆ ಒಂದು ನಿರ್ದೇಶನ ನೀಡಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಇಡೀ ರಾಷ್ಟ್ರದ ಒಂದು ನದಿ ಯೋಜನೆ ಅಂದ್ರೆ ಇಡೀ ರಾಷ್ಟ್ರ ಸಂಪತ್ತು. ಇದರಲ್ಲಿ ನಾವ್ಯಾರು ಕೂಡ ಪಂಚಾಯತಿ ಕಟ್ಟಿ ಮೇಲೆ ಕುಂತ್ಕೊಂಡು ಜನಪ್ರತಿನಿಧಿಗಳು ಕೂಡ್ಕೊಂಡು ಹಂಚಿಕೆ ಮಾಡಿದ್ದ ನೀರಲ್ಲ ಇದು. ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ನೇತೃತ್ವದಲ್ಲಿ ಸಮಿತಿ ಮಾಡಿ, ಆ ಒಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಈ ನೀರನ್ನು ಹಂಚಿಕೆ ಮಾಡಿದ್ರ ಇವತ್ತ ಕಾನೂನಕ್ಕ ನ್ಯಾಯಾಲಯಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದೀರಿ ನೀವು? ಇವತ್ತ ಈ ಕೆಲಸ ಯಾರು ಮಾಡಬೇಕು? ಈ ರಾಜ್ಯದ ಜನಪ್ರತಿನಿಧಿಗಳು ಮತ್ತು ಸಂಸದರು ಮಾಡಬೇಕು. ಆದರೂ ಕೂಡ ಇನ್ನೂ ರೈತರನ್ನ ಬೀದಿ ಒಳಗ್ ಬಿಟ್ಟು ಹೋರಾಟ ಮಾಡಿ ನೀವು ಮಜಾ ತಗೊಳ್ತಾ ಇದ್ರಲ್ಲ, ನಿಮಗೆಂದೂ ಸುಖವಾಗುವುದಿಲ್ಲ ಅನ್ನುವಂಥದ್ದು ನಾನಿಲ್ಲಿ ಸ್ಪಷ್ಟಪಡಿಸ್ಬೇಕಾಕೈತಿ. ಈಗಾಗಲೇ 2018ರ ಇಸ್ವಿಯಲ್ಲಿ ನಮಗೆ ಟ್ರಿಬ್ಯುನಲ್ ಆದೇಶವಾಗಿದೆ. 2019ರ ಸಾಲಿನಲ್ಲಿ ಸುಪ್ರೀಂ ಕೋರ್ಟು, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೂಡ ಇದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು, ಅನುಮೋದನೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕ 2019ರಲ್ಲಿ ನಿರ್ದೇಶನವನ್ನು ನೀಡಿದೆ. ಅಷ್ಟಾದರೂ ಕೂಡ ಇನ್ನೂ ತನಕನೂ ಕೇಂದ್ರದ ವನ್ಯಜೀವಿಗಳ ಪರವಾನಗಿ, ಪರಿಸರ ಪರವಾನಗಿ ಕೊಡಕ ಆಗ್ತಾ ಇಲ್ಲ. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಮಾಧ್ಯಮದ ಬಂಧುಗಳಿಗೆ ಮತ್ತು ನಾಗರಿಕರ ಗಮನಕ್ಕೆ ತರ್ತಾ ಇದ್ದೇನೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಲಿಕ್ಕೆ, ವನ್ಯಜೀವಿಗಳ ಪರವಾನಗಿ ತಗೊಳ್ಳಿಕ್ಕೆ ಸಾಕಷ್ಟು ಹೋರಾಟಗಳನ್ನು ಮಾಡಿ, ಕೇಂದ್ರದ ಸಮಿತಿ ಬಂದು ತನಿಖೆ ಮಾಡಿ, ಇವತ್ತೇನು ಒಂದು ಸುಮ್ಮನೆ ವಿನಾಕಾರಣವಾಗಿ ಟೈಗರ್ ಕಾರಿಡಾರ್ ಬರ್ತದ ಅಂತೇಳಿ ಈ ಒಂದು ಸುಳ್ಳು ಸೃಷ್ಟಿಯನ್ನ ಉದ್ಭವಿಸಿದ್ದು ಅತ್ಯಂತ ನಾಚಿಕೆಯ ಸಂಗತಿ. ಕಳಸ ಮತ್ತು ಹಳತಾರ್ ನಾಲೆಯಲ್ಲಿ ಏನು ನಮಗೆ ಹಂಚಿಕೆ ಆಗಿದೆ 1.72 TMC, ಅಲ್ಲೇ ಟೈಗರ್ ಕಾರಿಡಾರ್ ಬರ್ತದ, ವನ್ಯಜೀವಿಗಳದಾವ ಅಂತ ಹೇಳಿ ಈ ರಾಜ್ಯದಲ್ಲಿ ಇರುವಂತ ಏನು ಪರಿಸರ ಇಲಾಖೆ, ಬೆಂಗಳೂರಲ್ಲಿರುವಂತ ಕೇಂದ್ರದ ಇಲಾಖೆ ಇಲ್ಲಿ ಹುಲಿಗಳು ಇದ್ದಾವೆ ಅಂತೇಳಿ ಸುಳ್ಳು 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 ಕೇಂದ್ರಕ್ಕೆ ವರದಿ ನೀಡಿದ್ದು ಅತ್ಯಂತ ದುರದೃಷ್ಟಕರ ಸಂಗತಿ. ಹಂಗಾರ ಟೈಗರ್ ಕಾರಿಡಾರ್ ಆಯ್ತಂದ್ರ ಮತ್ತು ಕಳಸ ಮತ್ತು ಹಳತಾರ್ ನಾಲದ ಹತ್ರ 30-40 ವರ್ಷಗಳಿಂದ ಅಲ್ಲಿ ರೆಸಾರ್ಟ್ ಮಾಡಿಕೊಳ್ಳಿಕ್ಕೆ ಯಾರು ಅನುಮತಿ ಕೊಟ್ರಿ? ಯಾರು ಕೊಟ್ಟಿದ್ದು? ಮತ್ತ ಇವತ್ತು ಕಾನೂನು ಬಾಹಿರ ಅಂತ ಹೇಳ್ತೀರಿ ಒಂದ್ ಕಡೆಗೆ, ಎಲ್ಲೇ ಒಂದ್ ಕಡೆಗೆ ಸಾರ್ವಜನಿಕರ ಮಧ್ಯದೊಳಗ. ಇವತ್ತ ಅನುಮತಿ ಯಾರು ಕೊಟ್ರಿ ಅಲ್ಲಿ ರೆಸಾರ್ಟ್ಗಳನ್ನು ಮಜಾ ಮಾಡ್ಲಿಕ್ಕೆ, ಕುಡಿಲಿಕ್ಕೆ, ತಿನ್ಲಿಕ್ಕೆ, ಎಲ್ಲಾ ತರಲಿಂತ್ರ ಮಜಾ ಮಾಡ್ಲಿಕ್ಕೆ ಅಲ್ಲಿ ರೆಸಾರ್ಟ್ ಯಾರು ಕೊಟ್ರು? ಇದೆಲ್ಲ ಸುಳ್ಳು ಸೃಷ್ಟಿ. ದಯವಿಟ್ಟು ನಾನು ಹೆಚ್ಚಿಗೆ ಯಾರನ್ನೂ ಹೊಗಳೋದಾಗ್ಲಿ ಯಾರನ್ನೂ ತೆಗಳೋದಾಗ್ಲಿ ಮಾಡಲ್ಲ. ಇಡೀ ನಾಡಿನ ವಿಷಯ ಇದು, ಜನರ ವಿಷಯ ಮತ್ತು ಮೂಲಭೂತ ಹಕ್ಕು ಜೀವ ಜಲ, ಇವತ್ತ ನೀರು, ಆ ನೀರನ್ನು ಒದಗಿಸಿಕೊಡ್ಲಿಕ್ಕೆ ನಾವು ಪವಿತ್ರವಾದಂತ ಸಂವಿಧಾನಬದ್ಧವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಿವತ್ತ ಮತದ ಹಕ್ಕನ್ನು ನಮಗೆ ಕೊಟ್ಟಿದ್ದಾರ, ಆ ಮತದ ಹಕ್ಕನ್ನು ಪವಿತ್ರವಾಗಿ ನಮ್ಮ ಕೆಲಸವನ್ನು ಮಾಡ್ತೀರಿ ಅಂತೇಳಿ ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸ್ತೀವಿ. ಆದ್ರೆ ಜನಪ್ರತಿನಿಧಿಗಳು ಈ ರಾಜ್ಯದ ಮತ ತಗೊಂಡು ರಾಜ್ಯದ ಮೇಲೆ ಹಾಕೋದು, ಕೇಂದ್ರದ ಮೇಲೆ ಹಾಕೋದು, ಅವ್ರ ಇವ್ರ ಮೇಲೆ ಹಾಕೋದು, ಇವರು ಅವ್ರ ಮೇಲೆ ಹಾಕೋದು, ಇದು ಸರಿಯಲ್ಲ. ಇದು ಬುದ್ಧಿವಂತರ ಲಕ್ಷಣ ಅಲ್ಲ. ತಾವು ಜರೂರಾಗಿ ಈ ಕಾರ್ಯವನ್ನು ಮಾಡಬೇಕಾಗತ್ತೆ. ಅದಕ್ಕಾಗಿ ಮಾನ್ಯ ಏನು ಈ ಭಾಗದ ಸಂಸದರಿಗೆ ನಾನು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಪರವಾನಗಿ ಪಡ್ಕೊಳ್ಳಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ಫಾರೆಸ್ಟ್ ಕ್ಲಿಯರೆನ್ಸ್ ಇರ್ಬೋದು ಮತ್ತು ಮೀಸಲಿಟ್ಟ ಅರಣ್ಯ ಪ್ರದೇಶವನ್ನು ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡುವುದಿರ್ಬೋದು, ಎಲ್ಲದನ್ನು ಸಂಪೂರ್ಣವಾಗಿ ಕೇಂದ್ರದ ಪರಿಸರ ಇಲಾಖೆ ಮತ್ತು ವನ್ಯಜೀವಿಗಳ ಇಲಾಖೆಗೆ ಪರವಾನಗಿ ಪಡೆದುಕೊಳ್ಳಲಿಕ್ಕೆ ಆನ್ಲೈನ್ದೊಳಗ ಪರ್ವೇಶ್ ಅನ್ನುವಂಥ ವೆಬ್ಸೈಟ್ನಲ್ಲಿ ಈಗಾಗಲೇ ಎಲ್ಲವನ್ನ ದಾಖಲೆಗಳನ್ನ ಕ್ರೋಢೀಕರಣ ಮಾಡಿ ಕೇಂದ್ರಕ್ಕೆ ಹಸ್ತಾಂತರ ಮಾಡಿದೆ.
ಆದ್ರೆ ಇವತ್ತ ಎಲ್ಲೇ ಒಂದು ಕಡೆಗೆ ಗೋವಾದವ್ರು ಯಾವನೋ ಒಬ್ಬ ಅರ್ಜಿ ಕೊಟ್ನ, ಆ ಅರ್ಜಿ ಸಂಬಂಧ ಪಡುದಿಲ್ಲ ಅಂದ್ರೂ ಆ ಅರ್ಜಿಯನ್ನು ತಗೊಂಡು ನಮ್ಮ ಪರವಾನಗಿ ಕೊಡುವಂತ ಪರವಾನಗಿ ಫೈಲನ್ನ ಸುಮ್ ಸುಮ್ಮನೆ ಮುಂದೂಡುವುದು ಸರಿಯಲ್ಲ. ಅದಕ್ಕ ಮಾನ್ಯ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರ ಗಮನಕ್ಕೆ ತರ್ತಾ ಇದ್ದೆ ನಾನು. ಸ್ಪಷ್ಟವಾಗಿ ಪ್ರಹ್ಲಾದ್ ಜೋಶಿ ಅವ್ರ ಗಮನಕ್ಕೆ ತರ್ತಾ ಇದ್ದೆ. ಈ ಯೋಜನೆ ಏನು ಆದೇಶ ಆತು, ಆ ಆದೇಶದ ಪ್ರತಿಯನ್ನ ನೀವು ಸಮಾಧಾನವಾಗಿ ಕುಂತು ಹೋದ್ರಿ ಜೋಶಿ ಸಾಹೇಬ್ರ. ಇದು ರೈತರಿಗಾಗಿ ಕೊಟ್ಟಂತ ನೀರಲ್ಲ. ಅತಿ ಹೆಚ್ಚು ಬಳಕೆ ಮಾಡಿಕೊಳ್ಳೋದು ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರ ಸುತ್ತಮುತ್ತಲಿನ ಹಳ್ಳಿಗಳಿಗೆ. ಇವತ್ತು ಮಲಪ್ರಭಾ ಕಟ್ಟಿದ್ದು ಕೃಷಿಗಾಗಿ. ನೆನಪಿನಲ್ಲಿಟ್ಕೋಬೇಕು, ಈ ಭಾಗದ ಸಂಸದರು ಮಲಪ್ರಭವನ್ನ ನಿರ್ಮಾಣವಾಗಿದ್ದು 4 ಜಿಲ್ಲಾ 11 ತಾಲೂಕಿಗೆ 2,25,000 ಹೆಕ್ಟೇರ್ ಪ್ರದೇಶಕ್ಕ ಕೃಷಿಗಾಗಿ ಡ್ಯಾಮ್ ನಿರ್ಮಾಣ ಮಾಡಿದಂತ 42 TMC ಡ್ಯಾಮಿನ ಕೆಪಾಸಿಟಿ. ಇವತ್ತ 350 ಕಿಲೋಮೀಟರ್ ಕಾಲುವೆಗಳನ್ನು ಮಾಡಿ ಇವತ್ತು ಇಡೀ ರೈತರಿಗೆ ನೀರು ಕೊಡುವಂತ ಯೋಜನೆಯಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡಕ್ಕ ಯಾವುದೇ ಪರವಾನಗಿ ಇಲ್ಲದೆ ಕೃಷಿಗಿಟ್ಟಂತ ನೀರನ್ನ ಇವತ್ತ ಕುಡಿಯೋದಕ್ಕ ಬಳಕೆ ಮಾಡಿಕೊಳ್ತಾ ಇದ್ದೀರಿ. ಇದಕ್ಕೆ ನಮ್ದು ವಿರೋಧವಿಲ್ಲ. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಇರುವಂತ ನಾಗರಿಕರು ನಮ್ಮ ಕುಲಬಾಂಡರು, ನಮ್ಮ ದೇಶದವರು, ನಮ್ಮ ರಾಜ್ಯದವರು, ನಮ್ಮ ರಕ್ತ ಸಂಬಂಧಿಕರು. ಇವತ್ತು ಈ ದೇಶದಲ್ಲಿ ಕುಡಿಯುವುದಕ್ಕಾಗಿ ಒಂದೇ ಪ್ರಿಯಾರಿಟಿ, ಒಂದೇ ಅವಕಾಶ ಕಲ್ಪಿಸಿದೆ.
ಜೈ ಜವಾನ್, ಜೈ ಕಿಸಾನ್. ಮಹಾದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್.
ಮಹಾದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹಾದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಭಾರತ್ ಮಾತಾ ಕಿ. ಮಹದಾಯಿ ಮತ್ತು ಕಳಸಾ ಬಂಡೂರಿ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹುಬ್ಬಳ್ಳಿ ಧಾರವಾಡದ ಜನತೆಗೆ ಕುಡಿಯುವ ನೀರಿನ ಯೋಜನೆ ಶೀಘ್ರದಲ್ಲಿ ಜಾರಿಯಾಗಲೇಬೇಕು.